ಎಲ್ಲರಿಗೂ ನಮಸ್ತೆ. ದಿನಾಂಕ 5/5/2025ರಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮುಂದೆ ರೈತ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಗೆ ಕಾರಣ ಶಾಂತೇಗೌಡರು ಸನ್ ಆಫ್ ಮಲ್ಲೇಗೌಡರು ಗೋಣಿಸಮನಹಳ್ಳಿ ಇವರು ಕಾವೇರಿ ಗ್ರಾಮೀಣ ಬ್ಯಾಂಕ್ ಅಡಗೂರಿನಲ್ಲಿ ಸಾಲ ತೆಗೆದುಕೊಂಡಿರ್ತಾರೆ. ಎಷ್ಟು ಸಾಲ ತಗೊಂಡಿರ್ತಾರೆ ಅಂದರೆ 8.5 ಲಕ್ಷ ಸಾಲ ತಗೊಂಡಿರ್ತಾರೆ. ಆದರೆ ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ ಏನು ಕಾವೇರಿ ಗ್ರಾಮೀಣ ಬ್ಯಾಂಕಿಂದ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಗಿದೆ, ಅವರು 60 ಲಕ್ಷ ಕಟ್ಟಿ ಅಂತೇಳಿ ರೈತರು ಪ್ರೆಷರ್ ಆಗ್ತಾ ಇದ್ದಾರೆ. ಹಾಗೂ ಅವರ ಜಮೀನನ್ನು ಹರಾಜು ಪ್ರಕ್ರಿಯೆಗೆ ಆನ್ಲೈನ್ ಮುಖಾಂತರ ಹೊರಟಿದ್ದಾರೆ. ಈಗ ಪ್ರತಿಭಟನೆ ಮಾಡಿದ ಮೇಲೆ ಬ್ಯಾಂಕಿನ ಅಧಿಕಾರಿ ಚಳುವಳಿ ನಡೆಸಿದ ಸಂದರ್ಭದಲ್ಲಿ ಏನಂತ ಹೇಳಿ ಹೇಳಿಕೆ ಕೊಟ್ಟಿದ್ರು ಅಂದರೆ, ಹರಾಜು ಮಾಡಲ್ಲ, OTS ಮುಖಾಂತರ ಬಗೆಹರಿಸುವುದಾಗಿ ಆಶ್ವಾಸನೆ ಕೊಟ್ಟಿದ್ದರು. ಅವ್ರ ಆಶ್ವಾಸನೆ ಏನು ಕೊಟ್ಟಿದ್ರು ಅಂತೇಳಿ ನೀವೇ ಕೇಳಿಸ್ಕೊಳ್ಳಿ ಮತ್ತು ವಿಡಿಯೋ ನೋಡಿ.
ಈಗ ನಮ್ಮದು OTS policy ಇವತ್ತು ರಿಲೀಸ್ ಆಗ್ತಾ ಇದೆ. ಆ OTS policy ಬಂತಣೆ ನೋಡ್ಬಿಟ್ಟು ನಮ್ಮ ಮಂಜುನಾಥ್ ಅವ್ರ ಫೋನ್ ನಂಬರ್ ನಮ್ಮ ಹತ್ರ ಇದೆ, ಓಕೆನಾ? ಅವ್ರಿಗೆ ಮಾಡಿ ಹೇಳ್ತೀವಿ. ನಮ್ಮ ಬ್ಯಾಂಕ್ OTS policy ಪ್ರಕಾರ OTS ಮಾಡಿಕೊಡ್ತೀವಿ, ಓಕೆನಾ? ಅದ್ರ ಬಗ್ಗೆ ಇಲ್ಲ.
OTS ಮಾಡ್ಕೊಡ್ತೀನಿ ಅಂದ್ರೆ ಇವತ್ತು ಮರ್ಜ್ ಆಗುತ್ತೆ ಬ್ಯಾಂಕು.
28. ಹಾ.
One line settlement ಈಗ.
ಒಂದ್
28ಕ್ಕೆ ಏನು ಹರಾಜು ಅಂತ ಹೇಳಿದಾರೆ.
ಇಲ್ಲ, ಅವೆಲ್ಲ ಇಲ್ಲ ರೀ.
ಬಿಡಿ, ಇನ್ನೂ ಇದೆಲ್ಲ ಬಿಡಿ.
ಯಾವ ಇಲ್ಲ ರೀ, ಅದ್ ಯಾಕೆ?
ಅದನ್ನ ಕೊನೆ ದಿನದವರೆಗೂ ರದ್ದು ಮಾಡಬಹುದು, ಏನ್ ತೊಂದರೆ ಇಲ್ಲ ಅಲ್ಲಿ, ಗೊತ್ತಾಯ್ತಲ್ವಾ? ಏನ್ ಸಮಸ್ಯೆ ಇಲ್ಲ. ಈಗ DRT ನಲ್ಲಿ ಕೇಸ್ ಆಗಿರೋ ಅದ್ರ ಪ್ರಕಾರ ಮಾಡ್ತಾ ಇರೋದು. ಈ ತರ ನಮ್ದು ಫಾರ್ಮರ್ಸ್ ಈ ತರ OTS ಬೈದಾರೆ ಸದ್ಯಕ್ಕೆ, ಈ ತರ ಅಕೌಂಟ್ ಕ್ಲೋಸ್ ಆಗಿದೆ ಅಂತ ಅವ್ರು ಕೊಟ್ಟರೆ ಕ್ಲೋಸ್ ಆಗುತ್ತೆ, ಏನ್ ಸಮಸ್ಯೆ ಇಲ್ಲ, ಓಕೆನಾ? ಬಟ್ ನಮ್ಮ ಪಾಲಿಸಿ ಪ್ರಕಾರ ಒಟ್ಟು OTS ಆಗಬೇಕು, ಗೊತ್ತಾಯ್ತಲ್ವಾ? ಏನಿರ್ತದೆ ಆ ಥರ. ಅದಕ್ಕಿಂತ ನೀವು ಕಡಿಮೆ ಆದ್ರೆ OTS ಸ್ವಲ್ಪ ಕಷ್ಟ ಆಗುತ್ತೆ. ಆ ಥರ ಕೊಟ್ಟಿದ್ರು ಮಾಡ್ಬೋದು ಬಿಡಿ ಇವ್ರು ಅದೇ.
ಅಲ್ಲ, EMD ತಾಡ್ತಾ ಇದ್ದಾರೆ ನಂತರ ದೊಡ್ಡ ಸಮಸ್ಯೆ ಆಗ್ತಿರೋದು ನೀವು ಸಾಹೇಬ್ರೆ. ಮತ್ತೆ EMD ತಾಂಡು ಎಲ್ಲ ದುಡ್ಡು ಕಟ್ಟಿರ್ತಾರೆ. ಆ ಒತ್ತಡ ಐತೆ, ಹರಾಜ್ ಮಾಡಿದ್ವಿ ಅಂದಾಗ ಸಮಸ್ಯೆ ಆಗುತ್ತೆ. EMD close ಆಗ್ಬೇಕು.
ಈಗ ನಾವೇ ಹೇಳ್ತಿದ್ವಲ್ಲ ಮಂಜುನಾಥ್ ಅವರೇ.
ನೀವು ಹೇಳ್ಬೇಕು.
ಬ್ಯಾಂಕ್ ಅಧಿಕಾರಿ ಮಾತನ್ನು ನೀವೇ ಕೇಳಿಸ್ಕೊಂಡ್ರಲ್ಲ. OTS ಮುಖಾಂತರ ಕಟ್ಟಿಸ್ಕೊಳ್ತೀವಿ ಅಂತೇಳಿ ಪ್ರತಿಭಟನೆ ಹಿಂಪಡಿಸಂತೆ ಮಾಡಿದ್ರು. ಈಗ ನೋಡಿ, ರೈತರ ಮೇಲೆ ಧಮಕಿ ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ನಾಳೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಸನ ಜಿಲ್ಲೆಯ ವತಿಯಿಂದ, ಅಂದರೆ ದಿನಾಂಕ 18/5/2025 ಸೋಮವಾರ ಬೆಳಗ್ಗೆಯಿಂದ ನಿರಂತರವಾಗಿ ಪ್ರತಿಭಟನೆ ನಡೆಸಲಾಗುತ್ತೆ. ಈ ಪ್ರತಿಭಟನೆಗೆ ಎಲ್ಲ ರೈತರು ಸಹಕರಿಸಬೇಕು. ಯಾಕೆ ಅಂತಂದರೆ ಇವತ್ತಿಗೆ ಈ ರೈತರಿಗಾಗಿರೋದು ನಾಳೆ ಇನ್ನೊಬ್ರಿಗಾಗುತ್ತೆ. ಇದು ಹಿಂಗೆ ಮುಂದೆ ಹೋಗ್ತಾ ಹೋಗುತ್ತೆ. ಧಮಕಿ ಹಾಕ್ತಾರೆ, ರೈತರು ಮನೆ ಜಪ್ತಿ ಮಾಡೋದು ಎಲ್ಲದನ್ನೂ ಸ್ಟಾರ್ಟ್ ಮಾಡ್ತಾರೆ. ಇದಕ್ಕೆ ನಾವು ಖಂಡಿತವಾಗಿ ಖಂಡಿಸ್ಬೇಕು. ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ರೈತರ ಪರ ಎಲ್ಲರೂ ನಿಲ್ಲಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.